ಗ್ರಾಮೀಣ ಪ್ರದೇಶದ ಪ್ರತಿಭಾವಂತರು ರಾಜ್ಯ ಮಟ್ಟದಲ್ಲಿ ಸಾಧನೆ ಜೊತೆಗೆ ಅಧಿಕಾರ ಪಡೆಯುವುದು ಹೆಮ್ಮೆಯ ವಿಷಯವಾಗಿದೆ ಎಂದು ರಾಜಬೊಪ್ಪೇಗೌಡನಪುರ ಮಂಟೇಸ್ವಾಮಿ ಮಠದ ಬಿ.ಪಿ ಭರತ್ ಪ್ರಭುರಾಜೇ ಅರಸ್ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿಪಿ ರಾಜು, ಕ್ಷೇತ್ರ ಸಮನ್ವಯಾಧಿಕಾರಿ ಶ್ರೀನಿವಾಸ್, ನಿವೃತ್ತ ಪಶುವೈದ್ಯಾಧಿಕಾರಿ ಚಂದ್ರಶೇಖರ್, ಸಮಾಜ ಸೇವಕ ರವಿಚಂದ್ರನ್, ಕಾರ್ಯಕ್ರಮದ ಆಯೋಜಕ ಟಿಎಂ ಪ್ರಕಾಶ್ ಸೇರಿದಂತೆ ಇತರರಿದ್ದರು.
ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದಂಥ ಪ್ರಕಾಶ್ ಅವರು ನಿನ್ನೆ ನನಗೆ ಒಂದು ವಿಚಾರವಾಗಿ ಮಾಡಿದಂಥ ವಿಚಾರ ಏನಂತಂದರೆ, ಇದೇ ಭಾಗದ ಮಳವಳ್ಳಿ ಭಾಗದ ಮತ್ತು ನಮ್ಮ ಹೆಚ್ಚಿನ ರೀತಿಯಲ್ಲಿ ಮಂಟೇಸ್ವಾಮಿ ಒಂದು ಪರಂಪರೆಯ ಭಕ್ತಾದಿಯಾದಂಥ ನಮ್ಮ ಕಾಂತರಾಜ್ ಸರ್ ಅವರ ಇತ್ತೀಚೆಗಿನ ನಡೆದಂಥ ಬೆಂಗಳೂರು ವಕೀಲರ ಸಂಘದ ಒಂದು ಎಲೆಕ್ಷನ್ ಏನಿತ್ತು, ಆ ಎಲೆಕ್ಷನಲ್ಲಿ ಅವರು ಅತ್ಯಂತ ಹೆಚ್ಚಿನ ಒಂದು ರಿಸಲ್ಟ್ ಓಟುಗಳ ಮೂಲಕ ಜಯಶೀಲರಾದ ಒಂದು ವಿಚಾರ ಬಂದಾಗ ಭಾಳ ಸಂತೋಷವಾದಂಥ ಒಂದು ಕ್ಷಣ. ಆ ಸಂದರ್ಭದಲ್ಲಿ ಅವರಿಗೆ ಒಂದು ಸನ್ಮಾನದ ಕಾರ್ಯಕ್ರಮ ಇಟ್ಟಿದ್ದೀವಿ ಅಂತ ನಿನ್ನೆ ತಿಳಿಸಿದಾಗ ಭಾಳ ಸಂತೋಷ ಆಯಿತು. ಯಾಕಂದರೆ ನನಗೆ ಕಾಂತರಾಜ್ ಅವರ ಪರಿಚಯವಾದದ್ದು ಸುಮಾರು ವರ್ಷಗಳಿಂದ ಮಠಕ್ಕೆ ಅವರು ಭಕ್ತಾದಿಯಾಗಿ ಬರುವಾಗಿಂದನೂ ಅವರ ಒಂದು ಒಡನಾಟ ಇದೆ. ಮತ್ತು ಅವರಲ್ಲಿ ಹೆಚ್ಚಿನ ರೀತಿಯಲ್ಲಿ ನಾವು ಒಂದು ಮಾತುಗಳಾಡಿದಾಗ ಮತ್ತು ಅವ್ರ ಜೊತೆ ನಾನು ಭಾಳಷ್ಟು ಕ್ಷಣಗಳು ಕಳೆದಾಗ ಅವರಲ್ಲಿ ಇರತಕ್ಕಂಥ ಅಪಾರವಾದ ಕಾನೂನಿನ ವಿದ್ವತ್ತು ಹಾಗೂ ಸಮಾಜದ ಬಗೆಗಿನ ಒಂದು ಕಾಳಜಿಗಳನ್ನು ಭಾಳಷ್ಟು ಸ್ವಲ್ಪ ಒಂದು ಸಂದರ್ಭಗಳಲ್ಲಿ ನಾನು ಅವ್ರ ಜೊತೆ ಅವ್ರು ನಡೆದಂಥ ಒಡನಾಟಗಳಲ್ಲಿ ನಾನು ಕಂಡು ಬಂದೆ. ಆ ಒಂದು ಹಿನ್ನೆಲೆಯಲ್ಲಿ ಅವರು ಈ ರೀತಿಯ ಒಂದು ಚುನಾವಣೆಗೆ ನಿಂತು ಆ ಸ್ಥಾನಕ್ಕೆ ಅವರು ಆ ಒಂದು ಆಕಾಂಕ್ಷಿಯಾಗಿದ್ದಾರೆ ಅಂತ ಕೇಳ್ಪಟ್ಟಾಗಲೇ ನನಗೆ ಭಾಳ ಸಂತೋಷ ಆಯಿತು. ಆ ಒಂದು ಪರಿಶ್ರಮಕ್ಕೆ ಅವರಿಗೆ ಯಶಸ್ವಿ ಸಿಗಲಿ ಅಂತ ಹೇಳಿ ನಾವು ಭಾಳಷ್ಟು ಬಾರಿ ಅವರಿಗೆ ಅದೊಂದು ಮತ್ತು ದೇವರಲ್ಲಿ ನಾನು ಅದನ್ನು ಆಶಯಪಟ್ಟಿದ್ದು ಉಂಟು. ಅದೇ ರೀತಿಯಲ್ಲಿ ಎಲೆಕ್ಷನ್ ಇದು ನಡೆಯೋದಕ್ಕಿಂತ ಮುಂಚೆ ಅವರು ನಮ್ಮ ಮಠಕ್ಕೂ ಎಲ್ಲ ಭೇಟಿ ಕೊಟ್ಟಿದ್ದರು. ಆ ಸಂದರ್ಭದಲ್ಲೂ ನಾನು ಅವರಿಗೆ ಜಯವಾಗಲಿ ಅಂತ ಶುಭಾಶಯಗಳನ್ನು ತಿಳಿಸಿದ್ದೆ.
ಜಯಮ್ಮ ಮತ್ತು ಸಿದ್ದೇಗೌಡರ, ಪಟೇಲ್ ಸಿದ್ದೇಗೌಡರ ಕುಟುಂಬದಿಂದ ಬಂದಿರುವಂಥ ಒಬ್ಬ ಕೂಸು ಈಗ ಅವರು ನಮ್ಮ ಲೆಕ್ಕದಲ್ಲಿ ಅವರು ಕೂಸು. ಈ ಕೂಸು ಅಂದರೆ ಈ ಮಳವಳ್ಳಿ ಪ್ರದೇಶ ಒಂದು ಗಂಡು ಮೆಟ್ಟಿದ ನಾಡು. ಚಾರಿತ್ರಿಕವಾಗಿ, ಸಾಹಿತ್ಯಿಕವಾಗಿ, ಚಲನಚಿತ್ರ ರಂಗದಲ್ಲಾಗಲಿ, ವೈಜ್ಞಾನಿಕವಾಗಲಿ ಎಲ್ಲ ಎಷ್ಟು ಸಾಕಷ್ಟು ಪ್ರತಿಭೆಗಳನ್ನ ಕೊಡುಗೆಯನ್ನು ಈ ಮಳವಳ್ಳಿ ಪ್ರದೇಶ ಕೊಟ್ಟಿದೆ. ಧನ್ಗೂರಿನ ಷಡಕ್ಷರ ಸ್ವಾಮಿಗಳು ಅವರು ರಚನೆ ಮಾಡಿರುವಂಥ ಕಾವ್ಯಗಳು ಕನ್ನಡದಲ್ಲಿ ಮಾಡಿರುವುದು ಭಾರಿ ಹೆಸರುವಾಸಿಯಾದಂಥದ್ದು.
ಅದೇ ರೀತಿ ಚಲನಚಿತ್ರದಲ್ಲಿ ಎಚ್.ಎಲ್.ಎನ್. ಸಿಂಹ ಅವರು ಒಳ್ಳೆ ಅವರು ನಿರ್ದೇಶಕರು ಮತ್ತು ನಿರ್ಮಾಪಕರಾಗಿ ಸನ್ಮಾನ್ಯ ಶ್ರೀ ರಾಜ್ಕುಮಾರ್ ಅವ್ರನ್ನ ನಾಯಕರಾಗಿ ಮಾಡಿದವರು ಎಚ್.ಎಲ್.ಎನ್. ಸಿಂಹ ಅವರು. ಅದೇ ರೀತಿ ಸಂಗೀತ ಮತ್ತು ನಾಟಕದ ರಂಗದಲ್ಲಿ ಮಳವಳ್ಳಿ ಸುಂದರಮ್ಮನವರು. ಅದೇ ರೀತಿ ಹಿಡಿದಂಥ ಈ ಜಲವಿದ್ಯುತ್ ಪ್ರಾರಂಭ ಆಗಿದ್ದಂಥ ನಾಡು ಈ ಮಳವಳ್ಳಿ. ಅದಾದಮೇಲೆ ಪೌರಾಣಿಕವಾಗಿ, ಸಾಹಿತ್ಯಿಕವಾಗಿ, ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ ಮಂಟೇಸ್ವಾಮಿಗಳು ಕೊಡೇಕಲ್ ಬಸವೇಶ್ವರ, ಕೊಡೇಕಲ್ನಲ್ಲಿ ಅವರು ರಸವಿದ್ಯೆಗಳ ಕಲ್ತ್ಕೊಂಡು ಅವರು ಹೀಗೆಯೇ ಅವರ ಪರಂಪರೆಗಳನ್ನ ನಡೆಸ್ಕೊಂಡು ಅವರು ಬಂದು ಈ ಕೊನೆ ಅಂತಿಮವಾಗಿ ಈ ರಾಜ ಬೊಪ್ಪೇಗೌಡನ ಒಂದು ಕುರಿಹಟ್ಟಿನಲ್ಲಿ ಅವರು ನೆಲೆಯಾಗಿ ಇಲ್ಲಿ ಮಠ ಸ್ಥಾಪನೆಯಾಗಿ ಹಲವಾರು ಅವರ ಜೊತೆಗಾರರನ್ನ ಸಿದ್ದಪ್ಪಾಜಿ, ರಾಚಪ್ಪಾಜಿ ಮುಂತಾದಂಥ ಮಹನೀಯರುಗಳನ್ನ ಈ ಧಾರ್ಮಿಕ ಮಾರ್ಗದರ್ಶಕರನ್ನ ಜೊತೆಯಲ್ಲಿಟ್ಕೊಂಡು ಈ ಪ್ರಾಂತ್ಯಕ್ಕೆ ಅವರು ಬೆಳಕನ್ನು ನೀಡಿದ್ದಾರೆ. ಇದು ಯಾವ ರೀತಿ ಬದುಕಬೇಕು ಜನಗಳು ಅನ್ನೋದನ್ನ ಅವರು ತೋರಿಸ್ಕೊಟ್ಟಿದ್ದಾರೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.